ಕಾಂಗ್ರೆಸ್-ಬಿಜೆಪಿ ನಡುವೆ ಜೋರಾಯ್ತು ಹಿಂದೂ ವಾರ್. ಬಿಜೆಪಿಯವರು ಗೊಂದಲ ಮೂಡಿಸ್ತಿದ್ದಾರೆ ಅಂತ ಕಿಡಿಕಾರಲಾಗ್ತಾ ಇದೆ. ಬಿಜೆಪಿ ನಾಯಕರ ವಿರುದ್ಧ Congress ಪ್ರತಿಭಟನೆಯನ್ನ ಮಾಡ್ತಾ ಇದೆ. Congress ಬೆಂಗಳೂರು ನಗರ ಘಟಕದಿಂದ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. Congress ಭವನದ ಎದುರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಎಸ್ ನೋಡಿ, ರಾಜಕೀಯ ತಿರುವಾಗಿ ಎಲ್ಲ ಪ್ರಕರಣಗಳು ಪಡ್ಕೊಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಶ್ರೀಕಾಂತ್ ಪೂಜಾರಿ ಬಂಧವನ್ನ ಖಂಡಿಸಿ ಒಂದ್ ಕಡೆಯಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದನ್ನ ಖಂಡಿಸಿ Congress ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಬಿಜೆಪಿ ಈ ಪ್ರಕರಣವನ್ನ ಹಾದಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಬೇಕು ಅಂತಲೇ ಅವ್ರು ಪ್ರತಿಭಟನೆ ಮಾಡೋದು, ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದು, ಈ ತರದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ Congress ನವರು ಆರೋಪಿಸ್ತಾ ಇದ್ದಾರೆ. ಜೊತೆಗೆ ಅವರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು.
ಶ್ರೀರಾಮನ ವಿರೋಧಿಗಳಿಗೆ, ಶ್ರೀರಾಮನ ವಿರೋಧಿಗಳಿಗೆ, ಶ್ರೀರಾಮನಿಗೆ ಕಳಂಕ ತರುತ್ತಿರುವ ಬಿಜೆಪಿಗೆ, ಶ್ರೀರಾಮನಿಗೆ ಕಳಂಕ ತರುತ್ತಿರುವ ಬಿಜೆಪಿಗೆ, ರಾಷ್ಟ್ರ ವಿರೋಧಿಗಳಿಗೆ, ರಾಷ್ಟ್ರವನ್ನು ಬೆಂಬಲಿಸುತ್ತಿರುವ ಬಿಜೆಪಿಗೆ, ಬೆಂಬಲಿಸುತ್ತಿರುವ ಬಿಜೆಪಿಗೆ
ಬಾರೋ.
ಬಿಜೆಪಿಗೆ,
ಹಿಂದೆ ಬರ.
ಕಳ್ಳರನ್ನು ಬೆಂಬಲಿಸುತ್ತಿರುವ ಬಿಜೆಪಿಗೆ, ಕಳ್ಳರನ್ನು ಬೆಂಬಲಿಸುತ್ತಿರುವ ಬಿಜೆಪಿಗೆ, ಕಳ್ಳಬಟ್ಟಿ ಸಾರಾಯಿ ಬೆಂಬಲಿಗರನ್ನು
Down, down, BJP! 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 ಕಳ್ಳರನ್ನು ದಂಧೆಕೋರನ್ನು ಬೆಂಬಲಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಸುಲಿಗೆಕೋರರನ್ನು ಬೆಂಬಲಿಸುತ್ತಿರುವ ಬಿಜೆಪಿ ನಾಯಕರುಗಳಿಗೆ, ದಂಧೆಕೋರರನ್ನು ಬೆಂಬಲಿಸುತ್ತಿರುವ ಬಿಜೆಪಿ ನಾಯಕರುಗಳಿಗೆ.